ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಜೂನ್ 10ನೇ ತಾರೀಕು ಮಂಗಳವಾರ ನಾವೆಲ್ಲನೂ ವಟಸಾವಿತ್ರಿ ವ್ರತವನ್ನು ಮಾಡ್ತಾಯಿದ್ದೀವಿ. ವಟಸಾವಿತ್ರಿ ಪೂಜೆಯನ್ನು ಮಾಡ್ತಾಯಿದ್ದೀವಿ. ಜ್ಯೇಷ್ಠ ಮಾಸ ಶುಕ್ಲ ಪಕ್ಷ ಚತುರ್ದಶಿ ತಿಥಿ ಇದೆ ಅವತ್ತು. ಅನುರಾಧ ನಕ್ಷತ್ರ, ಸಿದ್ಧಯೋಗ, ವಣಿಕರಣದಲ್ಲಿ ಈ ಬಾರಿ ನಾವು ವಟಸಾವಿತ್ರಿ ಪೂಜೆಯನ್ನು ಮಾಡ್ತಾಯಿದ್ದೀವಿ. ಈ ಒಂದು ವಟಸಾವಿತ್ರಿ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ನಿಮಗೆ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಹಾಗೆಯೇ ವೃಕ್ಷವನ್ನು, ವಟವೃಕ್ಷವನ್ನು ಮನೆಯಲ್ಲೇ ಹೇಗೆ ಹಾಕ್ಕೊಂಡು ಪೂಜೆಯನ್ನು ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಟವೃಕ್ಷಕ್ಕೆ ಹೋಗಿ ಸಹ ಪೂಜೆ ಮಾಡ್ಕೋಬೋದು, ಆಗೋಲ್ಲ ಅನ್ನೋರು ಮನೆಯಲ್ಲೇ ಈ ಥರ ರಂಗೋಲಿಯಿಂದ ವಟವೃಕ್ಷವನ್ನು ಬರ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ವಟವೃಕ್ಷದ ಕೆಳಗೆ ಸಾವಿತ್ರಿಯು ತನ್ನ ಪತಿಯಾದಂತಹ ಸತ್ಯವಾನನ್ನು ಬದುಕಿಸಿಕೊಂಡಿದ್ದರಿಂದ ಇದಕ್ಕೆ ವಟಸಾವಿತ್ರಿ ವ್ರತ ಅಂತ ಹೆಸರು ಬಂತು. ಈ ವ್ರತವನ್ನು ಪತಿಯ ಆಯುಷ್ಯ ವೃದ್ಧಿಗಾಗಿ ಪ್ರತಿಯೊಂದು ಹೆಣ್ಣು ಮಕ್ಕಳು ಮುತ್ತೈದೆಯರು ಪೂಜೆಯನ್ನು ಮಾಡಲೇಬೇಕು. ಪದ್ಧತಿ ಇಲ್ಲ ಅಂತ ಏನೂ ಇಲ್ಲ ಸ್ನೇಹಿತರೆ, ಎಲ್ಲರೂ ಈ ಒಂದು ವಟಸಾವಿತ್ರಿ ಪೂಜೆಯನ್ನು ಅವತ್ತಿನ ದಿವಸ ಮಾಡಿಕೊಳ್ಳೇಬೇಕಾಗುತ್ತೆ. ಈ ವ್ರತವನ್ನು ಯಾರು ಮಾಡ್ತಾರೋ ಅವರು ದೀರ್ಘ ಮುತ್ತೈದೆತನವನ್ನು ಪಡೀತಾರೆ ಮತ್ತು ಸೌಭಾಗ್ಯವನ್ನು ಪಡೀತಾರೆ. ಹಾಗೆ ಅತ್ತೆ ಮನೆಗೂ ತವರು ಮನೆಗೂ ಅಭಿವೃದ್ಧಿ ಆಗುತ್ತೆ. ಇನ್ನು ಕೆಲವರು ಮನೆಯಲ್ಲಿ 3 ದಿನ ಉಪವಾಸವನ್ನು ಮಾಡಿ ಹುಣ್ಣಿಮೆ ದಿನ ಪಾರಣೆಯನ್ನು ಮಾಡಿ ವ್ರತವನ್ನು ಮುಗಿಸ್ತಾರೆ. ಇನ್ನು ಕೆಲವರು ಒಂದು ದಿನವೇ ಈ ವ್ರತವನ್ನು ಮಾಡ್ತಾರೆ. ಅದು ಅವರವರ ಪದ್ಧತಿಗೆ ಬಿಟ್ಟಿದ್ದು. ಈಗ ನಾನು ಒಂದು ದಿನದ ಪೂಜೆಯನ್ನು ಹೇಳ್ತಾ ಇದ್ದೀನಿ. ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ವಟವೃಕ್ಷ ಇದ್ದರೆ, ಆಲದ ಮರ ಇದ್ದರೆ ಅಲ್ಲಿ ನೀವು ಪೂಜೆಯನ್ನು ಮಾಡ್ಕೊಂಬರ್ಬೋದು. ಇಲ್ಲ ಅಂದರೆ ಮನೆಯಲ್ಲಿನೇ ಈ ಥರ ರಂಗೋಲಿಯಿಂದ ವಟವೃಕ್ಷವನ್ನು ಬರ್ಕೊಂಡು ಆ ವೃಕ್ಷಕ್ಕೇ ಪೂಜೆಯನ್ನು ಮಾಡೋದು. ಇಲ್ಲ ಫೋಟೋ ಇದ್ದರೆ ಫೋಟೋ ಇಟ್ಕೊಂಡು ಸಹ ಪೂಜೆಯನ್ನು ಮಾಡ್ಬೋದು. ಇನ್ನು ಸತ್ಯವಾನ್ ಸಹಿತ ಸಾವಿತ್ರಿ ದೇವತಾಭ್ಯೋ ನಮಃ ಅಂತ ಹೇಳಿಬಿಟ್ಟು ಪೂಜೆಯನ್ನು ಶುರು ಮಾಡಬೇಕು. ಈ ಥರ ವೃಕ್ಷವನ್ನು ಬರ್ಕೊಂಡು ಸತ್ಯವಾನ್ ಸಾವಿತ್ರಿ ತೊಡೆಯ ಮೇಲೆ ಮಲ್ಕೊಂಡಿರ್ತಾನೆ, ಅಂದರೆ ಮರಣವನ್ನು ಹೊಂದಿರ್ತಾನೆ. ಆ ಥರ ಒಂದು ಚಿತ್ರವನ್ನು ಬರ್ಕೊಂಡಿದ್ದೀನಿ ನಾನು. ಹೀಗೆ ಬರ್ಕೊಂಡು ಪೂಜೆಯನ್ನು ಮಾಡ್ಕೋಬೇಕು. ಮೊದಲಿಗೆ ಕಳಸ ಸ್ಥಾಪನೆಯನ್ನು ಮಾಡ್ಕೋಬೇಕು. ಒಂದು ತಂಬಿಗೆಯಲ್ಲಿ ನೀರು ತುಂಬಿಕೊಂಡು ಶುದ್ಧವಾದ ನೀರು, ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಹಾಕ್ಕೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಗಂಗೆಯನ್ನು ಆವಾಹನ ಮಾಡಿಕೊಂಡು ಈ ನೀರಿನಿಂದ ಎಲ್ಲ ಪೂಜಾ ದ್ರವ್ಯಗಳಿಗೂ ಪ್ರೋಕ್ಷಣೆಯನ್ನು ಮಾಡ್ಕೋಬೇಕು. ಹೂವು, ಗೆಜ್ಜೆ ವಸ್ತ್ರ, ದೀಪಗಳು, ಉಡಿ ತುಂಬೋದಕ್ಕೆ ಗೋಧಿ, ಗೋಧಿ ಇಲ್ಲ ಅಂದರೆ ಅಕ್ಕಿ. ಈಗ ಸಂಕಲ್ಪವನ್ನು ಹೇಳ್ಕೊಡ್ತೀನಿ, ಅದೇ ಪ್ರಕಾರ ಸಂಕಲ್ಪವನ್ನು ಮಾಡಿಕೊಳ್ಳ್ರಿ. ದೇಶಕಾಲವನ್ನೆಲ್ಲ ಹೇಳ್ಕೊಂಡು ಮಮ ಇಹ ಜನ್ಮನಿ ಜನ್ಮಾಂತರೇ ಚ ಅವೈಧವ್ಯ ಪ್ರಾಪ್ತಯೇ ಭರ್ತುಃ ಪುತ್ರಾಣಾಂಚ ಆಯುರಾರೋಗ್ಯ ಧನ ಸಂಪದ ಆದಿ ಪ್ರಾಪ್ತಯೇ ಸಾವಿತ್ರಿ ವ್ರತಂ ಕರಿಷ್ಯೆ ಅಂತ ಹೇಳಿಬಿಟ್ಟು
ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿಕೊಂಡು ಆಮೇಲೆ ಸಾವಿತ್ರಿ ಪೂಜೆಯನ್ನು ಮಾಡ್ಕೋಬೇಕು. ಗಣಪತಿ ವಿಗ್ರಹ ಇದ್ದರೆ ಇಟ್ಕೊಳ್ರಿ, ಇಲ್ಲ ಅಂತಂದರೆ ಅಡಿಕೆ ಬೆಟ್ಟ ಇಟ್ಕೊಂಡು ಗಣಪತಿ ಪೂಜೆಯನ್ನು ಮಾಡ್ಕೋಬೇಕು. ಆಮೇಲೆ ಸಾವಿತ್ರಿ ಪೂಜೆಯನ್ನು ಶುರು ಮಾಡಬೇಕು. ದೀಪಗಳನ್ನು ಹಚ್ಚಿಟ್ಬಿಟ್ಟು ವೃಕ್ಷಕ್ಕೆ ಅಕ್ಷತೆಯನ್ನು ಹಾಕಿಬಿಟ್ಟು ಕೈ ಮುಗಿದು ಸತ್ಯವಾನ್ ಸಹಿತ ಸಾವಿತ್ರಿ ದೇವತಾಭ್ಯೋ ನಮಃ ಆವಾಹನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆಯನ್ನು ಹಾಕಬೇಕು. ಆಮೇಲೆ ಸತ್ಯವಾನ್ ಸಹಿತ ಸಾವಿತ್ರಿ ನಿಮ್ಮನ್ನು ಪೂಜೆ ಮಾಡ್ತೇನೆ ಬನ್ನಿ ಅಂತ ಕರೆದು ಕೂಡಿಸ್ಬೇಕು. ಆಮೇಲೆ ಕಳಸದ ನೀರನ್ನು ಒಂದು ಉದ್ಧರಣೆ ನೀರನ್ನು ತಗೊಂಡು ಪಾದಯೋ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಪಾದಕ್ಕೆ ಒಂದು ಉದ್ಧರಣೆ ನೀರನ್ನು ಹಾಕಬೇಕು. ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನು ಪಾತ್ರೆಗೆ ಬಿಡಬೇಕು. ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಮೂರು ಉದ್ಧರಣೆ ನೀರನ್ನು ಒಂದು ಪಾತ್ರೆಗೆ ಬಿಡಬೇಕು. ಆಮೇಲೆ ಸ್ನಾನವನ್ನು ಮಾಡಿಸ್ಬೇಕು. ಹೂವಿನ ನೀರಿನಲ್ಲಿ ಅದ್ಬಿಟ್ಟು ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಸ್ನಾನ ಆದಮೇಲೆ ವಸ್ತ್ರವನ್ನು ಕೊಡಬೇಕು. ಗೆಜ್ಜೆ ವಸ್ತ್ರ ಏರಿಸಬೇಕು. 18 + 2 ಅಥವಾ 24 + 2 ಯಾವುದಾದ್ರೂ ಏರಿಸ್ಬೋದು. ಗೆಜ್ಜೆ ವಸ್ತ್ರ ಏರಿಸಿ ಹೂವಿನಿಂದ ಅಲಂಕಾರವನ್ನು ಮಾಡಬೇಕು. ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನು ಏರಿಸಿ ಅಲಂಕಾರ ಮಾಡಬೇಕು. ಧೂಪ, ದೀಪ, ನೈವೇದ್ಯವನ್ನು ಮಾಡಬೇಕು. ನೇರಳೆ ಹಣ್ಣು, ಮಾವಿನ ಹಣ್ಣು, ತೆಂಗಿನಕಾಯಿ, ಹಾಲು, ಸಕ್ಕರೆ ಯಾವುದಾದ್ರೂ ಮಾಡ್ಬೋದು ಸ್ನೇಹಿತರೆ. ಆಮೇಲೆ ಉಡಿಯನ್ನು ತುಂಬಬೇಕು. ಸಾವಿತ್ರಿಗೆ ಅಡಿಕೆ, ಅರಿಶಿನ ಬೇರು ಎಲ್ಲ ಮಂಗಳ ದ್ರವ್ಯಗಳನ್ನು ಹಾಕಿ ದಕ್ಷಿಣೆ ಸಹಿತವಾಗಿ ಗೋಧಿಯನ್ನು ತುಂಬಬೇಕು. ಗೋಧಿ ಇಲ್ಲ ಅಂದರೆ ಅಕ್ಕಿ ಸಹ ತುಂಬೋದು. ಅರಿಶಿನ, ಕುಂಕುಮ, ಬಳೆ, ಬಿಚ್ಚೋಲೆ ಎಲ್ಲವನ್ನು ಹಾಕಿ ಉಡಿ ತುಂಬಬೇಕು. ಆಮೇಲೆ ಆರತಿಯನ್ನು ಮಾಡಬೇಕು. ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ದೀರ್ಘ ಸೌಮಂಗಲ್ಯತ್ವವನ್ನು ಸಾವಿತ್ರಿಯಲ್ಲಿ ಬೇಡಬೇಕು, ವರವನ್ನು ಬೇಡಬೇಕು. ಆಮೇಲೆ ಮರದ ಬಾಗಿಣವನ್ನು ಸಹ ಕೊಡ್ಬೋದು ಸ್ನೇಹಿತರೆ. ಮರದ ಬಾಗಿಣವನ್ನು ಕೊಡಲಿಕ್ಕೆ ಒಂದು ಮಂತ್ರ ಇದೆ, ಅದನ್ನು ಹೇಳ್ತೀನಂತೆ. ಇದನ್ನೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದು ಹಾಕಿರ್ತೀನಿ, ನೋಡ್ಕೊಳ್ರಿ. ಮಂತ್ರ ಹೀಗಿದೆ: ಸಾವಿತ್ರೀಯಂ ಮಯಾ ದತ್ತ ಸ ಹಿರಣ್ಯ ಮಹಾಸತಿ ಬ್ರಹ್ಮಣಃ ಪ್ರೀಣನಾರ್ಥಾಯ ಬ್ರಾಹ್ಮಣ ಪ್ರತಿಗೃಹ್ಯತಾಂ ವ್ರತೇನಾನೇನ ಗೋವಿಂದ ವೈಧವ್ಯಂ ನಾಪ್ನುಯಾತ್ ಕ್ವಚಿತ್. ಇದಿಷ್ಟು ಮಂತ್ರ ಇದೆ. ಇದನ್ನು ಹೇಳ್ಕೊಂಡು ಬಾಗಿನವನ್ನು ಕೊಡೋದು. ಇದಿಷ್ಟು ವಟಸಾವಿತ್ರಿ ವ್ರತದ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನಾನು ಎಲ್ಲವನ್ನ ಬರೆದು ಫೇಸ್ಬುಕ್ ಪೇಜಲ್ಲೂ ಸಹ ಹಾಕಿದ್ದೀನಿ, ವ್ರತ ಕಥೆಯನ್ನು ಬರೆದು ಹಾಕಿದ್ದೀನಿ, ನೋಡಿಕೊಂಡು ಓದ್ಕೋಬೋದು. ಫೇಸ್ಬುಕ್ ಪೇಜ್ ಲಿಂಕನ್ನು ಸಹ ಶೇರ್ ಮಾಡ್ತೀನಂತೆ, ನೀವು ಅಲ್ಲಿ ಹೋಗ್ಬಿಟ್ಟು ಎಲ್ಲ ಬರೆದು ಹಾಕಿರೋದನ್ನು ನಿಮಗೆ ನೀಟಾಗಿ ನೋಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ.
ಹರೇ ಶ್ರೀನಿವಾಸ.